Hi friends, Shalini channel. ಯಾರು ಚಾನಲ್ ನೋಡ್ತಿದ್ರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಬನ್ನಿ ಫ್ರೆಂಡ್ಸ್, ಆಲೂಗಡ್ಡೆ ಮತ್ತು ಸೀಗೆ ಬೀಜ ಹಾಕಿ ಒಂದು ಸ್ನ್ಯಾ ಒಂದು ರೆಸಿಪಿ ಮಾಡೋದು ತೋರಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ಈಸಿಯಾಗಿ ಮಾಡ್ಕೋಬೋದು. ಟೇಸ್ಟ್ ಕೂಡ ಅಷ್ಟೇ ಸಖತ್ ಕೊಡ್ತದೆ. ಸ್ನ್ಯಾಕ್ಸ್ ಥರ ತಿನ್ಬೋದು ಅಥವಾ ಈಗ ಅನ್ನದೊಟ್ಟಿಗೆ ಯಾವುದಕ್ಕೆ ಕೂಡ ನಾವು ಯೂಸ್ ಮಾಡ್ಬೋದು. ತುಂಬ ಟೇಸ್ಟ್ ಕೊಡ್ತದೆ. ಬನ್ನಿ ಯಾವ ಥರ ಮಾಡೋದಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ.
ನಾನು ಮೂರು ಆಲೂಗಡ್ಡೆ ತಗೊಂಡಿದ್ದೀನಿ. ಆಲೂಗಡ್ಡೆ ತಗೊಂಡು ನಾವು ಚಿಪ್ಸಿಗೆ ಯಾವ ಥರ ಕಟ್ ಮಾಡ್ಕೊಳ್ತೀನಿ ಅದೇ ಥರ ನಾನು ಉದ್ದಕ್ಕಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ನಾವು ಚಿಪ್ಸಿಗೆ ಕಟ್ ಮಾಡ್ತಾರಲ್ಲ ಫ್ರೆಂಡ್ಸು, ಅದೇ ಥರ ನಾವು ಕಟ್ ಮಾಡ್ಕೋಬೇಕು ಆಲೂಗಡ್ಡೆ. ನಾನಿಲ್ಲಿ ನಾಲ್ಕು ಆಲೂಗಡ್ಡೆ ತಗೊಂಡಿದ್ದೀನಿ. ಕಟ್ ಮಾಡಿ ನಾನು ಸಿಪ್ಪೆ ತೆಗೆದು ಕಟ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ ಉದ್ದುದ್ದು ಕಟ್ ಮಾಡಿ. ಈಗ ಇಲ್ಲಿ ನಾನು ಒಂದು ಮುಷ್ಟಿಯಷ್ಟು ಸೀಗೆ ಬೀಜ ತಗೊಂಡಿದ್ದೀನಿ, ಒಂದು ಲಿಂಬು ತಗೊಂಡಿದ್ದೀನಿ, ಸ್ವಲ್ಪ ಎಳ್ಳು ತಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಒಗ್ಗರಣೆ ಸೊಪ್ಪು ತಗೊಂಡಿದ್ದೀನಿ. ಫಸ್ಟಿಗೆ ನಾನು ಇದನ್ನು ಕಡಲೆ ಬೀಜನ ಹುರ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ಸೀಗೆ ಬೀಜ ಇದಕ್ಕೆ ನಾನು ರೋಸ್ಟ್ ಮಾಡ್ಕೊಳ್ತೀನಿ. ಫಸ್ಟಿಗೆ ಚೆನ್ನಾಗಿ ಇದು ರೋಸ್ಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ರೋಸ್ಟ್ ಆಗಿದೆ. ಜಾಸ್ತಿ ರೋಸ್ಟ್ ಮಾಡ್ಕೊಳ್ಬೇಕಂತಿಲ್ಲ. ನೋಡಿ, ಇದು ಇದಾಗಿದೆ. ಇನ್ನು ಒಂದೆರಡು ನಿಮಿಷ ರೋಸ್ಟ್ ಮಾಡ್ಕೊಂಡಿದ್ರೆ ಸಾಕು. ನೋಡಿ, ಇದೀಗ ಆಗಿದೆ, ಇದು ಹುರ್ಕೊಂಡಾಗಿದೆ. ಇದು ಎಷ್ಟಾಗಿದ್ರೆ ಸಾಕು. ನನಗೆ ತೆಗೆದು ಇಟ್ಕೊಳ್ತೀನಿ ಸಪ್ರೇಟಾಗಿ. ತಣ್ಣಗಾದ್ಮೇಲೆ ಇದನ್ನು ಸಿಪ್ಪಿ ತೆಗ್ದು ನಾವು ಗರ್ಗರಿಯಾಗಿ ಪೌಡ್ರ್ ಮಾಡ್ಕೋಬೇಕು. ಜಾಸ್ತಿ ತೋರಿಸ್ತೀನಿ ಯಾವ ಥರ ಅಂತ. ಇಲ್ಲಿ ನಾನು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತೀನಿ. ನೋಡಿ, ಜಾಸ್ತಿ ಅಲ್ಲ, ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ನಾನು. ಈಗ ಒಂದು ಸ್ಪೂನಷ್ಟು ನಾನು ಜೀರಿಗೆನೂ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಜೀರಿಗೆ. ಇಲ್ಲಿ ಒನ್ ಒನ್ ಸ್ಪೂನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಒಗ್ಗರಣೆ ಸೊಪ್ಪು ಕೂಡ ಹಾಕೊಳ್ತಾ ಇದ್ದೀನಿ ನಾನು. ಫ್ರೆಶ್ ಇದ್ರೆ ಫ್ರೆಶ್ ಹಾಕೊಳ್ಳಿ ಫ್ರೆಂಡ್ಸ್, ನನ್ನ ಹತ್ರ ಫ್ರೆಶ್ ಇಲ್ಲ, ಅದರ ಸಲುವಾಗಿ ನಾನು ಒಣಗಿದ ಹಾಕ್ತಾ ಇದ್ದೀನಿ. ಇದನ್ನೀಗ ಆದ ನಂತರ ಈಗ ನಾನು ಬಟಾಟೆ ಕಟ್ ಮಾಡಿ ಇಟ್ಕೊಂಡಿದ್ದು ನೀರನ್ನು ತೆಗೆದಿದ್ದಕ್ಕೆ ಹಾಕೊಳ್ತೀನಿ. ಕಟ್ ಮಾಡಿದ್ದು ಹಾಕಿದ್ದೀನಿ. ಜೀರಿಗೆ ಮತ್ತು ಸಾಸಿವೆ ಚೆನ್ನಾಗಿ ಫ್ರೈ ಆಗಿರಬೇಕು. ಈಗ ಇದು ಹಾಕಿದ ನಂತರ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಇದು ಮಿಕ್ಸ್ ಮಾಡ್ಕೋಬೇಕು. ನೀರು ಗೀರು ಏನೂ ಹಾಕ್ಲಿಕ್ಕಿಲ್ಲ ಫ್ರೆಂಡ್ಸು, ನಾನು ಇಷ್ಟೇ ಹಾಕಿದ್ದೀನಿ. ಈಗ ಇದಕ್ಕೆ ನಾನು ಇದರಲ್ಲಿ ಉಪ್ಪು ಹಾಕೊಳ್ತೀನಿ. ಇಲ್ಲಿ ರುಚಿ ತಕ್ಕ ನಾನು ಉಪ್ಪು ಹಾಕೊಳ್ತಾ ಇದ್ದೀನಿ. ನೋಡಿ, ಇದು ಹಾಕಿದ ನಂತರ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈಗ ಸ್ಲೋ ಗ್ಯಾಸ್ನಲ್ಲಿ, ಗ್ಯಾಸು ಜಾಸ್ತಿ ಹೈ ಕೂಡ ಇಟ್ಕೋಬೋದು, ಮೀಡಿಯಮ್ ಸೈಜ್ನಲ್ಲಿ ಇಟ್ಕೊಂಡು ನಾವು ಮುಚ್ಚಿ ಇದು ಬೇಯಿಸ್ಕೋಬೇಕಾಗ್ತದೆ. ಹೀಗೆ ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೇಕು. ಅಥವಾ ಕೈ ಆಡಿಸ್ತಾನೆ ಇರಬೇಕು. ಒಂದು ಐದೈದು ನಿಮಿಷ ಕೈ ಆಡಿಸ್ತಾ ಇರಬೇಕು. ಫ್ರೆಂಡ್ಸ್, ಐದು ನಿಮಿಷ ಆಗಿದೆ. ನಾನೀಗ ಮುಚ್ಚಿ ತಿಕ್ಕೊಂಡು ಟರ್ನ್ ಮಾಡ್ಕೊಳ್ತಾ ಇದ್ದೀನಿ. ಐದೈದು ನಿಮಿಷ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು, ಯಾಕಂದರೆ ಅದು ಕಟ್ ನಿಧಾನಾಗಿ ಮಿಕ್ಸ್ ಮಾಡಬೇಕು, ಕಟ್ ಆಗಬಾರ್ದು. ನೋಡಿ, ನಿಧಾನಾಗಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇನ್ನು ಮುಚ್ಚಿ ತಿಕ್ಕೊಂಡಿದ್ದೀನಿ. ಈಗ ಇದು ಬೆಂದಿದೆ ಸ್ವಲ್ಪ, ನೋಡಿ ನೋಡಿ ಕಟ್ಟಾಗ್ತಾ ಉಂಟು, ಬೆಂದಿದೆ. ಈಗ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಅಲ್ಲ, ಸ್ವಲ್ಪ ಸ್ವಲ್ಪ. ನೋಡಿ, ಈ ಥರ ಹಾಕೊಳ್ತಾ ಇದ್ದೀನಿ ಅರ್ಧ ಸ್ಪೂನು. ಇಲ್ಲಿ ಒನ್ ಸ್ಪೂನು ನಾನು ಎಳ್ಳನ್ನು ಹಾಕೊಳ್ತಾ ಇದ್ದೀನಿ, ಒನ್ ಸ್ಪೂನ್ ಎಳ್ಳು ಹಾಕ್ತಾ ಇದ್ದೀನಿ ನೋಡಿ. ಈಗ ಇಲ್ಲಿ ನಾನು ಸೀಗ ಬೀಜವನ್ನು ನಾನು ಹುಡಿ ಇದು ಗರ್ಗರಿಯಾಗಿ ಫ್ರೈ ಮಾಡ್ಕೊಂಡು ಹುಡಿ ಮಾಡ್ಕೊಂಡಿದ್ದೀನಿ, ಜಾಸ್ತಿ ಅಲ್ಲ. ಇದಕ್ಕೆ ಒಂದು ಮೂರು ಒಂದು ಎರಡು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ ನೋಡಿ. ಒಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ ನಾನು, ಎಲ್ಲ ಹಾಕಲಿಲ್ಲ. ಈಗ ಇದಕ್ಕೆ ರುಚಿ ತಕ್ಕ ಒಂದು ಅರ್ಧ ಲಿಂಬು ತಗೊಂಡಿದ್ದೀನಿ, ಇದಕ್ಕೆ ನಾನು ಹಾಕ್ತಾ ಇದ್ದೀನಿ ನೋಡಿ. ಈ ಥರ ತುಂಬ ಟೇಸ್ಟ್ ಕೊಡ್ತದೆ. ಸ್ನ್ಯಾಕ್ಸ್ ಥರ ಮಾಡಿ ನಾವು ಇದು ಮಾಡ್ಬೋದು. ಅಥವಾ ನೋಡಿ, ಇದೆಲ್ಲ ಆದ ನಂತರ ನಾನು ಮಿಕ್ಸ್ ಮಾಡ್ಕೊಳ್ತೀನಿ ಚೆನ್ನಾಗಿ. ನಾನು ಉಪ್ಪು ಹಾಕಿದ್ದೀನಿ ಫ್ರೆಂಡ್ಸ್ ಆವಾಗಲೇ, ಈಗ ಇದಕ್ಕೆ ಉಪ್ಪು ಗಿಪ್ಪು ಏನೂ ಹಾಕಲಿಕ್ಕಿಲ್ಲ. ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಿಧಾನಾಗಿ. ಎಲ್ಲೂ ಒಂದು ಚೂರು ಕಟ್ಟಾಗಲ್ಲ, ಏನೂ ಆಗಲ್ಲ. ನಾವು ನಿಧಾನಾಗಿ ಮಿಕ್ಸ್ ಮಾಡಿದರೆ ಏನೂ ಆಗಲ್ಲ ಫ್ರೆಂಡ್ಸ್. ಅದು ಗ್ಯಾಸ್ ಕೂಡ ಜಾಸ್ತಿ ಹಾಯಿ ಉರಿ ಇಟ್ಕೋಬಾರ್ದು, ಅದು ನಿಧಾನಾಗಿ ಬೆಂದಿದ್ರೆ ನೋಡಿ. ಸೀಗಾ ಬೀಜ ಮತ್ತು ಆಲೂಗಡ್ಡೆ ಸ್ನ್ಯಾಕ್ಸ್ ಅಂತ ಕರೀತಾರೆ ಇದಕ್ಕೆ. ತುಂಬ ಟೇಸ್ಟ್ ಕೊಡ್ತದೆ, ಒಂದ್ಸಲ ಮಾಡಿ ನೋಡಿ. ಈ ಥರ ಮಾಡಿ ನಾವು ಸ್ನ್ಯಾಕ್ಸ್ ಥರ ತಿನ್ಬೋದು ಅಥವಾ ಸರ್ವ್ ಕೂಡ ಮಾಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದೀಗ ರೆಡಿಯಾಗಿದೆ, ಸರ್ವ್ ಮಾಡ್ಬೋದು. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಫ್ರೆಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ. ಇನ್ನೊಂದು ವಿಡಿಯೋದಲ್ಲೇ ಸಿಕ್ಕೋಣ. ಧನ್ಯವಾದಗಳು.